चित्र दिसत आहे तुम्हाला काय दिसत आहे कन्नड मध्ये त्याला काय म्हणतात काय बघितलं तुम्ही एक गोष्ट तुम्हाला माहिती असेल एक कावळा आहे त्याला भरपूर शोधायला गेले पाणी कुठे पण मिळाले ना शेवट एक जग होत त्या जगमध्ये

ಒಂದಿತ್ತು ಕಾಗೆಯೊಂದು ಬಂದಿತ್ತು ಕಾಗೆಯೊಂದು ಬಂದಿತ್ತು ಕಾಗೆಯೊಂದು ಬಂದಿತ್ತು ನೀರಿಗಾಗಿ ಹುಡುಕಿತ್ತು ನೀರಿಗಾಗಿ ಹುಡುಕಿತ್ತು ನೀರಿಗಾಗಿ ಹುಡುಕಿತ್ತು ನೀರಿಗಾಗಿ ಹುಡುಕಿತ್ತು ಕೂಜಿನಲ್ಲಿ ಸ್ವಲ್ಪವೇ ನೀರು ಕೂಜಿನಲ್ಲಿ ಸ್ವಲ್ಪವೇ ನೀರು ಕೂಜಿನಲ್ಲಿ ಸ್ವಲ್ಪವೇ ನೀರು ಕೂಜಿನಲ್ಲಿ ಸ್ವಲ್ಪ ಯೋಚನೆಯೊಂದು ಮಾಡಿತ್ತು ಯೋಚನೆ ಮಾಡಿತ್ತು ಮಾಡಿತ್ತು ಒಂದು ಮಾಡಿತ್ತು ಯೋಚನೆ ಅನ್ನು ತಂದಿತ್ತು ಸ್ಟಾ